ಮಾಡಿ ಸರ್ಕಾರ ವ್ಯಯ ಮಾಡ್ಕೊಂಡು ಎಲ್ಲ ಸ್ಟಾಫ್ ಕೊಟ್ಟು ನರ್ಸಿಂಗ್ ಕೊಟ್ಟು ಎಲ್ಲ ಕೊಟ್ಟು ಮಾಡೋದು ಯಾಕೆ? ಯಾಕ್ರಿ ದುಡ್ಡು ಖರ್ಚೆಲ್ಲ ಲೆಕ್ಕ ಹೇಳಿದ್ರಿ, ಹೌದಾ? ಆ ದುಡ್ಡೆಲ್ಲ ಮತ್ತೆ ಖರ್ಚಾಗ್ತಿಲ್ಲ, ಎಲ್ಲಿ ಹೋಗುತ್ತದು? ಯಾರಿಗೆ ಕೊಡ್ತೀರಾ? ಯಾವುದು ಖರ್ಚು ಪೇಷಂಟ್ ಇರಲ್ಲ ಅಂದ್ರೆ ಎಲ್ಲಿ ಕೊಡ್ತೀರಾ?
ಎ ಬಿ ಆರ್ ಕೆ ಯಾರ್ಯಾರಿಗೆ ಎಷ್ಟೆಷ್ಟು ಅಂತ ಹೇಳಿ ಸರ್. Thirty percent.
ಹಾಂ ಸರ್, ತರ್ಟಿ ಪರ್ಸೆಂಟಲ್ಲಿ ಸರ್ ಹದಿನೈದು, ಇನ್ನು ಹದಿನೈದು ಪರ್ಸೆಂಟು ಸ್ಟಾಫ್ಗಳಿಗೆಲ್ಲ, ಎಲ್ಲ ಸ್ಟಾಫ್ಗಳು, ಸಿಬ್ಬಂದಿಗಳು, ಲ್ಯಾಬ್ ಟೆಕ್ನಿಷಿಯನ್ನು, ಸ್ಟಾಫ್ ನರ್ಸು, ಡ್ಯೂಟಿಗಳು.
ಸರಿ ಕಣಯ್ಯ, ಪೇಷಂಟ್ ಇಲ್ಲಿರಲ್ಲ, ಪೇಷಂಟ್ ಇಲ್ಲಿ ಟೆಸ್ಟ್ ಮಾಡ್ಸೋಕ್ಕಿರಲ್ಲ, ಲ್ಯಾಬ್ ಇರಲ್ಲ, ಎಲ್ಲ ಇಲ್ದಂಗೆ ತಗೊಳ್ಳೋದು ದುಡ್ಡಿನ ಎಲ್ಲಿಂದ ಕೊಡ್ತೀರಾ? ಸುಮ್ಮನೆ ಡ್ರಾ ಮಾಡ್ಕೊಂತ ಲೆಕ್ಕಕ್ಕೆ ಬರ್ಕೊಂತೀರಾ? ಈ ಕಡೆ ಸರ್ಕಾರದ ಬರೋ ದುಡ್ಡು ನಿಮ್ಮ ವಶ ಆಗುತ್ತೆ. ಪೇಷಂಟ್ ತಗೊಂಡು ನಿಮ್ಮ ನರ್ಸಿಂಗ್ ಹೋಮ್ಗಳು ಸೇರ್ಕೊಂಡು ಅಲ್ಲಿ ವಸೂಲಿ ಮಾಡ್ತೀರಾ? ಏನು ಹಣ ದುಡಿಯೋಕೆ ಇಲ್ಲಿಗೆ ಬರ್ಬೇಕಾ ನೀವು? ಬಿಟ್ಬಿಡ್ರಿ, ರಾಜೀನಾಮೆ ಕೊಟ್ಟು ಹೋಗ್ರಿ. ರಾಜೀನಾಮೆ ಕೊಟ್ಟು ವಾರಕ್ಕೊಮ್ಮೆ ಶಾಪ್ ಇಟ್ಕೊಂಡು ನಡ್ಸ್ಕೊಂಡ್ರೆ ಆಸ್ಪತ್ರೆ. ಇಲ್ಲ ಇಲ್ಲಿರ್ಬೇಕು, ಇಲ್ಲ ಅಲ್ಲಿರ್ಬೇಕು, ಎರಡರ ತೀರ್ಮಾನ ಆಗ್ಬೇಕು ಇವತ್ತು. ನಾವು ಎಲ್ಲಿ ತನಕ ಕೇಳ್ಕೊಂಡಿರೋದು ಜನಗಳ ಹತ್ರ ಕಂಪ್ಲೇಂಟ? ಪ್ರತಿಯೊಬ್ಬ ಸಾರ್ವಜನಿಕರು ಕಂಪ್ಲೇಂಟ್ ಹೇಳ್ತಾರೆ, ಎಲ್ಲಿ ತನಕ ಕೇಳೋದು? ಎರಡು ಮೂರು ಮೀಟಿಂಗ್ನಾಗೂ ಹೇಳಿದ್ದೀನಿ, ಯಾರು ನಿಮಗೆ ಅದು ಜವಾಬ್ದಾರಿನೇ ಇಲ್ಲ. ನೀನು ನೀನೇನಪ್ಪ ಇಲ್ಲಿ?
ಆಡಳಿತ ಪ್ರಭಾರಿ ಆಡಳಿತ.
ಹಾ, ಪ್ರಭಾರ ಆಡಳಿತ ಆಡಳಿತ ವೈದ್ಯಾಧಿಕಾರಿ. ಪೇಷಂಟ್ಗಳೆಲ್ಲ ಹೊರಗೆ ಹೋಗ್ತಾರಲ್ಲ, ಅವ್ರು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನೀವು ಅವ್ರ ಜೊತೆ ಸಪೋರ್ಟಾ?
ಇಲ್ಲ ಸರ್, ಇಲ್ಲ ಸರ್, ನಮ್ಮ.
ಆಡಳಿತ ವೈದ್ಯಾಧಿಕಾರಿ, ಲ್ಯಾಬ್ ಟೆಕ್ನಿಷಿಯನ್ನು, ಲ್ಯಾಬು, ಪೇಷಂಟ್ಗಳೆಲ್ಲ ಹೊರಗೆ ಆಸ್ಪತ್ರೆಗೆ, ಇದೆಲ್ಲ ಏನು ಏನು ಸೂಚಿಸುತ್ತಿದು? ಬೇಜವಾಬ್ದಾರಿತನ ಸೂಚಿಸುತ್ತೆ. ದುಡ್ಡು ದುಡಿಯೋಕ್ಕೋಸ್ಕರ ನೀವು ಡಾಕ್ಟ್ರಿಗಿರಿ ಮಾಡಕ್ಕೆ ಬರೋದಾದ್ರೆ ಇಲ್ಲಿ ರಾಜೀನಾಮೆ ಕೊಟ್ಬಿಟ್ರೆ ಯಾರ್ಯಾರು ಅಂತ ಇದ್ದಾರೆ ಹೊರಗೆ ನಿಮ್ಮ ಶಾಪ್ನ ನಡ್ಸ್ಕೊಂಡು ಅಲ್ಲೇ ಇದ್ಬಿಡ್ರಿ. ನಮ್ದೇನು ಇದಿಲ್ಲ, ಸರ್ಕಾರ ಬೇಕಾಬಿಟ್ಟಿ ಬಿದ್ದಿಲ್ಲ. ಬೇಕಾದಷ್ಟು ವೈದ್ಯ ವೈದ್ಯರು ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ. ಹೇಳ್ರಿ ಡಾಕ್ಟ್ರುಗಳೆಲ್ಲ ಕರೆಕ್ಟಾಗಿ. ಇವತ್ತು ನನಗೆ ಇವತ್ತು ನೀವು ಏನು ಹೇಳ್ತಾರೋ ನಂಗೆ ನಡ್ಕೋಬೇಕು. ನಡ್ಕೊಳಕ್ಕಾದ್ಮೇಲೆ ಏನು ಹೇಳ್ಬೇಡ್ರಿ. ಸರ್ಕಾರಕ್ಕೆ ಬರ್ತಾರೆ, ಮಂತ್ರಿಗಳಿಗೆ ಬರ್ತಾರೆ, ಡಿ ಎಚ್ ಒ ಬರ್ತಾರೆ, ನನಗೆ ಬರ್ತಾರೆ. ಎಲ್ಲರೂ ಇಟ್ಕೊಂಡು ನಾವು ನೋಡ್ಕೊಂಡು ಸುಮ್ಮನೆ ಕುತ್ಕೊಳ್ಳೋದ? ಎಷ್ಟಾದ್ರೂ ಕೆಲಸ ಮಾಡಿದ್ರೆ ಕಷ್ಟ ಆದ್ರೂ ಬಿಟ್ಟು ನಮ್ಗೇನು ತಾಪತ್ರ ಇಲ್ಲ. ಹೇಳ್ಬಿಡ್ರಿ ಇವತ್ತು ಇಂತಿಂತವ್ರು ನಾನು ವಾರ ಟೈಮ್ ಕೊಡ್ತೀನಿ ಇಲ್ರಿ, ಯಾರು ಕರೆಕ್ಟಾಗಿ ಇಲ್ಲಿ ಡ್ಯೂಟಿ ಮಾಡ್ತಾರೆ ಅವ್ರನ್ನ ಇಲ್ಲಿ ಇಟ್ಕೊಳ್ರಿ. ಇಟ್ಕೊಳ್ತಾ ಬರ್ಸೆ ಮಾಡ್ರಿ, ನಾನು ಸರ್ಕಾರಕ್ಕೆ ಬರೀತೀನಿ, ಬೇರೆ ಡಾಕ್ಟರ್ ಕೊಡ್ರಿ ಅಂತ. ಒಂದಿನ ಹೆಚ್ಚು ಕಮ್ಮಿ ಬರ್ತಾರೆ. ಎಂಥದ್ದಿದು?
ಪ್ರತಿಯೊಂದು ವಿಚಾರಕ್ಕೂ ಸರ್ಕಾರ ಹಣ ವಿನಿಯೋಗ ಮಾಡ್ತಾ ಐತೆ. ಪ್ರತಿಯೊಂದಕ್ಕೂ ಪೇಷಂಟ್ ಎಂಟ್ರಿ ಆದರೆ ಪೇಷಂಟ್ಗೂ ದುಡ್ಡು, ಆ ಪೇಷಂಟ್ ದುಡ್ಡು ಯಾರಿಗೂ ಹೋಗುತ್ತೆ? ಡಾಕ್ಟ್ರುಗಳಿಗೆ ಹೋಗುತ್ತೆ. ಡಾಕ್ಟ್ರುಗಳಲ್ಲಿ ದುಡ್ಡು ತಗೊಳ್ಳೋದು, ಮತ್ತು ಅಲ್ಲಿ ಪೇಷಂಟ್ ಅಲ್ಲಿ ದುಡ್ಡು ತಗೊಳ್ಳೋದು. ಏನು ಸರ್ಕಾರ ಯಾಕೆ ಇವ್ರಿಗೆ ಸೌಕಬೇಕು? ಸಂಬಳ ಯಾಕೆ ಕೊಡಬೇಕು? ಪೇಷಂಟಿಗೆ ದುಡ್ಡು ಯಾಕೆ ಕೊಡಬೇಕು? ಬಡವ್ರ ಬಗ್ಗೆ ಇರ್ತಾರೆ, ಅವ್ರಿಗೆ ಸಹಾಯ ಆಗಲಿ, ಸಹಾಯಧನ ಇರಲಿ ಅಂತಂತೇಳಿ ಪೇಷಂಟ್ಗಳು ಕರ್ಕೊಂಬಂದು ಪೇಷಂಟ್ಗಳು ಸಹಾಯ ಮಾಡೋಕ್ಕೆ ಅಂತ ಮಾಡಿದರೆ ನೀವು ನಿಮ್ಮ ಡೆವಲಪ್ಮೆಂಟ್ಗೆ ನೀವು ನೋಡ್ಕೊಂತೀರ. ಪೇಷಂಟ್ ನೋಡೋರು ಯಾರು? ಬಡವ್ರ ಬಗ್ಗೆ ಗತಿ ಏನ್ರಿ?
ಮೊನ್ನೆ ಮೀಟಿಂಗ್ ಕರೆದಾಗ ಪ್ರೈವೇಟ್ ನರ್ಸಿಂಗ್ ಹೋಮಲ್ಲಿ ಏಳ್ನೂರು ಹೆರಿಗೆ ಆಗಿದ್ದಾವೆ, ಇಲ್ಲಿ ಇನ್ನೂರು ಅಂದರೆ ಇವ್ರು ಬೇಜವಾಬ್ದಾರಿತನ.
ಒಂದು ತಿಂಗಳಿಗೆ ಆರೇನ ಆಗಿರೋದು.
ಹಾಂ.
ಅವತ್ತಿ
ನಿಮ್ದು ನಾಗೇನಹಳ್ಳಿ ಕರೆಕ್ಟಾಗಿ ಹೇಳ್ಬಿಡಿ, ನಮ್ಗೆ ಯಾವ ಮುಲಾಜಿಲ್ಲ, ಯಾರ್ದು ಮುಲಾಜಿಲ್ಲ. ಎಷ್ಟು ಇದ್ರೆ ಕಷ್ಟ ಆದ್ರೆ ಹೋಗ್ಬಿಡ್ರಿ ನೀವು ಆಸ್ಪತ್ರೆ ನರ್ಸಿಂಗ್ ಹೋಮ್ ನಡೆಸ್ಕೊಂಡು ಅಲ್ಲೇ ಇರ್ರಿ. ಏನ್ರಿ ಸಂಜಯ್, ಏನು ಹೇಳ್ತೀರಿ ನೀವು? ಯಾರು ಡಾಕ್ಟ್ರು? ಏನಮ್ಮ ನೀವೇನು ಹೆರಿಗೆ ಡಾಕ್ಟ್ರಾ? ಅನಸ್ತೇಷಿಯಾ?
ಕ್ಯಾಶುಯಲ್ಟಿ.
ಹೆರಿಗೆ ಡಾಕ್ಟರ್ ಬಂದಿಲ್ಲ.
ನೀನೇನಮ್ಮ? ಡೆಂಟಲ್.
ಅಪಾಯಿಂಟ್ ಆಗಿ ಬಂದಿಲ್ಲ.
ಹಿಂಗಾದ್ರೆ ಹೆಂಗೆ ಆಸ್ಪತ್ರೆ ಸ್ಥಿತಿಗತಿ ಯಾರು ನೋಡೋರು?
ಹೆರಿಗೆ ಡಾಕ್ಟ್ರ್ ಇವತ್ತೇ ಇಲ್ಲ.
ಹಾಂ,
ಹೆರಿಗೆ ಡಾಕ್ಟ್ರ್ ಇವತ್ತೇ ಇಲ್ಲ. ಮೀಟಿಂಗ್ ಇಲ್ಲ.
ನಾವು ರಜಾ ರಜಾ ಹೋಗಿದಾರಂತಲ್ಲ, ಅವ್ರು ಹೆಲಿಕಾಪ್ಟರ್ ಕಳ್ಸಿ ಬರ್ತಾರಂತೆ.
ಹ್ಞೂ,
ಅದು ಆನ್ಸರ್ ಬಂತ, ಅದು ಆನ್ಸರ್ ಬಂತಲ್ಲ.
ರೆಗ್ಯುಲರ್ ಡೆಪ್ಟೇಷನ್ ಅಲ್ಲ.
ಹ್ಞೂ.
ರೆಗ್ಯುಲರ್.
ಏನಪ್ಪ ನಿಮ್ಮ ಇನ್ನೂ ನಾಲ್ಕು ದಿವಸ ಟೈಮ್ ಕೊಡ್ತೀನಿ, ಆಲೋಚನೆ ಮಾಡಿ ರೈಟಿಂಗೇ ಕೊಡ್ಬೇಕು. ಇರ್ತೀವಿ ರೈಟಿಂಗ್ನಾಗ ಕೊಡಿ, ಹೋಗ್ತೀವಿ ಅಂದ್ರೆ ರೈಟಿಂಗ್ನಾಗ ಕೊಡಿ. ರೈಟಿಂಗ್ನಾಗ ಬೇಕು. ಆಸ್ಪತ್ರೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಪ್ರಕಾರ ಪೇಷಂಟ್ ನೋಡ್ಕೊಂಡು ಆಸ್ಪತ್ರೆಗೆ ವೈದ್ಯ ವೃತ್ತಿ ಮಾಡ್ಕೊಂಡು ಹೋಗ್ತೀವಿ. ಅದಾಗಲ್ಲ ರಾಜೀನಾಮೆ ಕೊಟ್ಟು ಹೋಗ್ತೀವಿ. ಇನ್ನೊಂದು ವಾರ ಟೈಮ್ ತಗೊಳ್ಳಿ. ಅಂದರೆ ಡಿಸೆಂಬರ್ ಇಪ್ಪತ್ತನೇ ತಾರೀಕು ತನಕ ಟೈಮ್ ಕೊಡ್ತಾರೆ. ಅಸೆಂಬ್ಲಿಂದ ಬಂದಮೇಲೆ ನನಗೆ ಕರೆಕ್ಟಾಗಿ ಉತ್ತರ ಕೊಡಬೇಕು. ಅಲ್ಲಿಂದ ತನಕ ಟೈಮ್ ಕೊಟ್ಟು ಬರಲಿಲ್ಲ ಡಾಕ್ಟ್ರಿಗೆ ಹೇಳ್ಬಿಡ್ರಿ, ಯಾರು ಬಂದಿಲ್ಲ ಅವ್ರಿಗೂ ಹೇಳಿ. ಇವ್ರು ಯಾರು ಏನೋ ಮಾಡ್ಕೊಳಕ್ಕೆ ನನಗೂ ಎಂಬತ್ತೈದು ಸಾವಿರ ಜನ ಓಟ್ ಹಾಕಿದ್ದಾರೆ. ಎಂಬತ್ತೈದು ಸಾವಿರ ಜನ ಆನ್ಸರ್ ಮಾಡ್ಬೇಕು. ಏನು ಆನ್ಸರ್ ಮಾಡಿದ್ರೆ ಏನು ಮಾಡಿದ್ರೆ ಹೇಳ್ರಿ ನೀವು ಡಾಕ್ಟರ್ಗಳು ನರ್ಸ್ಗಳು ಎಲ್ಲ.
ಏನು ಪ್ರೈವೇಟ್ ನರ್ಸಿಂಗ್ ಹೋಮ್ನವ್ರು ಯಾರು ಬ್ಲ್ಯಾಕ್ ಮೇಲ್ ಮಾಡ್ತಿದಾರೆ ಅಂದರೆ ಡಾಕ್ಟ್ರೇ ನಿಮಗೆ? ಹಾಂ, ಏನ್ರಿ ಸಂಜಯ್ ಸರ್, ಯಾರು ಎದುರಿಸ್ತಾ ಇದಾರೆ ಹೇಳ್ರಿ. ಹಿಂದ್ಗಡೆಯಿಂದ ಅಂಥ ರಾಶಿ ಏನಾರು ಇದ್ರೆ ಹೇಳ್ರಿ, ಬೇಕಾದ್ರೆ ನಾವು ನೋಡ್ಕೊಂತೀವಿ.
ಏ, ಬೇರೆ ನರ್ಸಿಂಗ್ ಹೋಮ್ ಅವ್ರದ್ದೇ ನರ್ಸಿಂಗ್ ಹೋಮ್ ಐತೆ, ಅವ್ರಿಗೆ ಬೇರೆ ಯಾಕೆ ಬರ್ತಾರೆ ತೊಂದರೆ ಕೊಡೋಕೆ ಇವ್ರಿಗೆ? ಇವ್ರು ನರ್ಸಿಂಗ್ ಹೋಮ್ ಇಲ್ಲ, ಅವ್ರ ನರ್ಸಿಂಗ್ ಹೋಮ್ ಇಲ್ಲ, ಬೇರೆ ಯಾಕೆ ಬರ್ತಾರೆ ತೊಂದರೆ ಕೊಡೋಕೆ? ನೀನು ನೋಡ ಸರಿಯಾಗಿ ಹೇಳ್ತೀಯ.
ಬೇಜವಾಬ್ದಾರಿತನ ಮಾಡಿದ್ರಲ್ಲ,
ಇಲ್ಲ ಇಲ್ಲ, ಬೇರೆ ಯಾರು ತೊಂದರೆ ಕೊಡಂಗಿದ್ರೆ ಹೇಳು ಅಂತೀಯ. ಒಳ್ಳೆ ಕತೆ ಅದು.
ಸ್ವಲ್ಪ ಸಾರ್ವಜನಿಕರ ಬಗ್ಗೆ ಕಾಳಜಿ ಇಟ್ಕೊಳ್ರಿ.
ಕಣ್ಣಿನ ಡಾಕ್ಟ್ರ ಇಲ್ವಾ? ಹ್ಞೂ ಸರಿ ಆಯಿತು. ನಿಮ್ದೇನು ಇನ್ನೂ ಇಪ್ಪತ್ತನೇ ತಾರೀಕು ತನಕ ಟೈಮ್ ಕೊಡ್ತೀನಿ. ದೀರ್ಘವಾಗಿ ಸಮಾಲೋಚನೆ ಮಾಡಿ ನಿಮ್ಮ ಅಭಿಪ್ರಾಯಗಳು ಸ್ಪಷ್ಟವಾಗಿ ರೈಟಿಂಗ್ನಾಗ ತೋರಿಸ್ಬೇಕು. ಏನೆಯಾ ಅರ್ಥ? ಏನು ನೀವು ನರ್ಸ್ಗಳೆಲ್ಲ ಏನು
ಸಾರ್ವಜನಿಕರಿಗೆ ತೊಂದರೆ ಆಗುತ್ತೆ ಅನ್ನೋ ದೃಷ್ಟಿಯಿಂದ ಪಬ್ಲಿಕ್ಸು ಇದು ಮಾಡೋದೇ ಕೈ ಬಿಟ್ಬಿಟ್ರು. ಹೆಂಗ ಡಾಕ್ಟರ್ ಇರೋರ್ಗಾರ ಸರ್ವಿಸ್ ಕೊಡ್ಲಿ ಅಂತ. ಇಷ್ಟೊಂದು ಇದಾಗಿದೆ ಅಂತ ಅಂದ್ರೆ ಡಾಕ್ಟ್ರುಗಳು ಅವರು ಅದನ್ನ ಚಿಂತನೆ ಮಾಡಬೇಕು. ನನ್ನ ಸರ್ಕಾರ ನನಗೆ ಡಾಕ್ಟ್ರನ್ ಮಾಡಿ ಕಳಿಸಿದೆ, ನಾನು ಹೆಂಗ್ ಸರ್ವಿಸ್ ಕೊಡ್ಬೇಕು ಅನ್ನೋದು ಅವರೆಲ್ಲರೂ ಚಿಂತನೆ ಮಾಡಲಿ ಸರ್. ಹಿಂದೆ ನಮ್ಮ ದೇವಿರತ್ನವರು ಕೂಡ ಸಾಕಷ್ಟು ಪ್ರತಿಭಟನೆ ಮಾಡಿದ್ರು. ಮಾಡಿದ ತಕ್ಷಣ ಡಾಕ್ಟ್ರು ಇಲ್ಲಿ ಇರ್ತಿರ್ಲಿಲ್ಲ, ಟ್ರಾನ್ಸ್ಫರ್ ತಗೊಂಡು ಹೋಗ್ಬಿಡೋದು.
ನಾವೇ ಹೇಳ್ತಿದ್ದೀವಲ್ಲ ಹೋಗ್ರಿ ಅಂತ.
ಹಾ, ಈಗ ಸಾಹೇಬ್ರೆ ಹೇಳ್ತಾ ಇದ್ದಾರೆ. ಅವತ್ತೇನಾಗಿದೆ, ಸಾರ್ವಜನಿಕರಿಗೆ ನಮ್ಮಿಂದ ಪ್ರತಿಭಟನೆ ಮಾಡೋದ್ರಿಂದ ತೊಂದರೆ ಆಗ್ಬಾರ್ದು, ಬಂಡ್ ಡಾಕ್ಟ್ರು ಹೋಗ್ಬಿಡ್ತಾರೆ, ಸರ್ವಿಸ್ ಸಿಗ್ಲಿ ಅನ್ನೋ ದೃಷ್ಟಿಯಿಂದ ಪಬ್ಲಿಕ್ಸ್ ಅದನ್ನ ಕೈ ಬಿಟ್ರು. ಇವ್ರಿಗೆ ಅದು ಹಬ್ಬ ಆಗಿತ್ತು. ಈಗ ನೀವು.